Welcome to Maurya online academy. ನಾನು ಚನ್ಮಲ್ಲು ಹಳಗೋಡಿ. ಇವತ್ತು ನಾನು ಜೀವನದಲ್ಲಿ ಅತ್ಯಂತ ಸಂತೋಷದಿಂದ ಖುಷಿಯಿಂದ ಈ ಒಂದು ವಿಡಿಯೋವನ್ನು ಸಿದ್ಧಪಡಿಸ್ತಾ ಇದ್ದೇನೆ. ಯಾಕಂತಂದ್ರೆ ಕಳೆದ ವರ್ಷ ಅಂದ್ರೆ ಈ ಎರಡ್ ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಕೆ ಎಸ್ ಮುಖ್ಯ ಪರೀಕ್ಷೆ ಡಿಸೆಂಬರ್ನಲ್ಲಿ ನಡೆಯಿತು. ಆ ಒಂದು ಮುಖ್ಯ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಪ್ಪತ್ತೇಳು ವಿದ್ಯಾರ್ಥಿಗಳಿಗೆ ನಾನು ಮುಖ್ಯ ಪರೀಕ್ಷೆಗೆ ತರಬೇತಿಯನ್ನ ಕೊಟ್ಟಿದ್ದೆ. ಆ ಇಪ್ಪತ್ತೇಳು ವಿದ್ಯಾರ್ಥಿಗಳಲ್ಲಿ ಹದಿನೈದು ವಿದ್ಯಾರ್ಥಿಗಳು ಇವತ್ತು ಮುಖ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಸಂದರ್ಶನಕ್ಕೆ ಆಯ್ಕೆಯಾಗಿದ್ದಾರೆ. ಸೊ ಆ ಒಂದು ಖುಷಿಯಲ್ಲಿ ನಾನು ಈ ಒಂದು ವಿಡಿಯೋವನ್ನು ಸಿದ್ಧಪಡಿಸ್ತಾ ಇದ್ದೇನೆ. ಫ್ರೆಂಡ್ಸ್, ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಮುಗಿದ ತಕ್ಷಣ ಯಾರ್ಯಾರು ಮುಖ್ಯ ಪರೀಕ್ಷೆಗೆ ಆಯ್ಕೆಯಾಗಿದ್ರು ಅದರಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅಂದ್ರೆ ಇಪ್ಪತ್ತೇಳು ವಿದ್ಯಾರ್ಥಿಗಳಿಗೆ ಮುಖ್ಯ ಪರೀಕ್ಷೆಗೆ ಯಾವ ರೀತಿ ಎಲ್ಲ ನೀವು ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರವನ್ನ ಬರಿಬೇಕು ಅನ್ನೋ ಸಲುವಾಗಿನೇ ತರಬೇತಿಯನ್ನ ನೀಡಿದ್ದೆ. ಸೊ ಅದರಲ್ಲಿ ಬರೋಬ್ಬರಿ ಹದಿನೈದು ಅಭ್ಯರ್ಥಿಗಳು ಇವತ್ತು ಸಂದರ್ಶನಕ್ಕೆ ಆಯ್ಕೆಯಾಗಿದ್ದಾರೆ. ಸೊ ಸಿಕ್ಸ್ಟಿ ಪರ್ಸೆಂಟ್ ರಿಸಲ್ಟ್ ಅನ್ನ ನಾನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಬಹಳಷ್ಟು ವಿದ್ಯಾರ್ಥಿಗಳು ನನ್ನನ್ನ ಪ್ರಶ್ನೆ ಮಾಡ್ತಾ ಇದ್ರು, ಸರ್ ನೀವು ಮುಖ್ಯ ಪರೀಕ್ಷೆಗೆ ಅದು ಯಾವ ರೀತಿ ತರಬೇತಿಯನ್ನ ಕೊಡ್ತೀರಿ ಅಂತಕ್ಕಂಥ ಒಂದು ಅನುಮಾನದಿಂದ ಪ್ರಶ್ನೆಗಳನ್ನ ನನಗೆ ಕೇಳ್ತಾ ಇದ್ರು. ಸರ್, ನಾನು ಯಾವಾಗ ಅವರಿಗೆ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಮತ್ತು ಉತ್ತರದ ಮಾಡೆಲ್ಗಳನ್ನ ಅವರಿಗೆ ಕಳಿಸ್ದೆ, ಅವಾಗ ಅವರಿಗೆ ನನ್ನ ಮೇಲೆ ನೂರಕ್ಕೆ ನೂರರಷ್ಟು ಭರವಸೆ ಬಂದು ಅವ್ರು ನನ್ನ ಹತ್ರ ತರಬೇತಿಯನ್ನ ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ನಡೆದಿರ್ತಕ್ಕಂಥ ಮುಖ್ಯ ಪರೀಕ್ಷೆಗೆ paper one, paper two, paper three ಮತ್ತು ಪೇಪರ್ ಫೋರ್ ಏನು ಎಥಿಕ್ಸ್ ಅಂಡ್ ಇಂಟಿಗ್ರಿಟಿ ಇರುತ್ತೆ. General knowledge one two three ಪೇಪರ್ಗಳಿಗೂ ಮತ್ತು ಎಥಿಕ್ಸ್ ಅಂಡ್ ಇಂಟಿಗ್ರಿಟಿ ಪೇಪರ್ಗಳಿಗೂ ಪ್ರತಿಯೊಂದು ಪೇಪರ್ಗಳಿಗೂ ಕೂಡ ಒಂದು ನೂರು ಪ್ರಶ್ನೆಗಳನ್ನ ಅಂತಂದ್ರೆ ಒಂದೊಂದು ಪತ್ರಿಕೆಗೆ ನೂರ್ನೂರು ಪ್ರಶ್ನೆಗಳ ಮಾಡೆಲ್ ಕ್ವಶನ್ಸ್ ಮತ್ತು ಆನ್ಸರ್ಸ್ ಗಳನ್ನ ಸಿದ್ಧಪಡಿಸಿ ನಾನು ಅವರಿಗೆ ತರಬೇತಿಯನ್ನ ನೀಡಿದ್ದೆ. ಯಾವ ರೀತಿ ಪ್ರಶ್ನೆಗಳು ಬರ್ತವೆ, ಅವುಗಳಿಗೆ ನೀವು ಯಾವ ರೀತಿ ಉತ್ತರವನ್ನ ಹಾಕಬೇಕು, ಆಮೇಲೆ ಪ್ರಶ್ನೆಗಳು ಯಾವ ಡಿಫ್ರೆಂಟ್ ಡೈರೆಕ್ಷನ್ಸ್ ನಲ್ಲಿ ಬರ್ತವೆ. ಫಾರ್ ಎಕ್ಸಾಂಪಲ್, ಚರ್ಚಿಸಿ ಅಂತ ಪ್ರಶ್ನೆಯಲ್ಲಿ ಕೇಳಲಾಗಿರ್ತದೆ, ನೀವೆಲ್ಲ ನೋಡಿರ್ಬೋದು. ಆಮೇಲೆ ಟೀಕಾತ್ಮಕವಾಗಿ ವಿವರಿಸಿ ಅಂತ ಕೊಟ್ಟಿರ್ತಾರೆ, ಟೀಕಾತ್ಮಕವಾಗಿ ಚರ್ಚಿಸಿ ಅಂತ ಕೊಟ್ಟಿರ್ತಾರೆ, ಆಮೇಲೆ ಟೀಕಾತ್ಮಕವಾಗಿ ವಿಮರ್ಶಿಸಿ ಅಂತ ಕೊಟ್ಟಿರ್ತಾರೆ. ಹೀಗೆ ಡಿಫ್ರೆಂಟ್ ಡೈರೆಕ್ಷನ್ಸ್ ಅಂದ್ರೆ ಡಿಫ್ರೆಂಟ್ ಮಾರ್ಗದರ್ಶನದಲ್ಲಿ ಪ್ರಶ್ನೆಯನ್ನ ಕೇಳಿದಾಗ, ಡಿಫ್ರೆಂಟ್ ಡೈರೆಕ್ಷನ್ ಅಲ್ಲಿ ಪ್ರಶ್ನೆಯನ್ನ ಕೇಳಿದಾಗ ಯಾವ ರೀತಿ ಉತ್ತರವನ್ನ ನೀವು ಬರಿಬೇಕು, ಒಂದು ಪ್ರಶ್ನೆಯನ್ನ ಡಿಫ್ರೆಂಟ್ ಡೈರೆಕ್ಷನ್ ಅಲ್ಲಿ ಯಾವ ಯಾವ ರೀತಿಯಲ್ಲಿ ಉತ್ತರವನ್ನು ಬದಲಾಯಿಸಿ ನೀವು ಉತ್ತರವನ್ನು ಬರಿಬೇಕು ಅಂತಕ್ಕಂಥ ಡೀಟೇಲ್ ಎಕ್ಸ್ಪ್ಲನೇಷನ್ ಅನ್ನ ನಾನು ನನ್ನ ಪ್ರಶ್ನೆ ಮತ್ತು ಉತ್ತರಗಳಲ್ಲಿ ಅವರಿಗೆಲ್ಲ ಕೊಟ್ಟಿದ್ದೆ. ಸೊ ಅವುಗಳನ್ನ ಬಳಸ್ಕೊಂಡು ವಿದ್ಯಾರ್ಥಿಗಳೇನು ಎಕ್ಸಾಮಿನೇಷನ್ ಅನ್ನ ಬರೆದಿದ್ದಾರೆ. ಸೊ ಅದರಲ್ಲಿ ಹದಿನೈದು ವಿದ್ಯಾರ್ಥಿಗಳೇನು ಇವತ್ತು ಸಂದರ್ಶನಕ್ಕೆ ಆಯ್ಕೆ ಆಗಿದ್ದಾರೆ. ಅವರೆಲ್ಲರಿಗೂ ನಾನು ಇವತ್ತು ತುಂಬು ಹೃದಯದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಸೊ ನೀವು ಸಂದರ್ಶನದಲ್ಲಿ ಅಷ್ಟೇ ಅಲ್ಲ, ಮುಂದೆ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಕೂಡ ಅವರೆಲ್ಲರ ಹೆಸರು ಬರ್ಲಿ ಅಂತಕ್ಕಂಥ ಒಂದು ಶುಭ ಹಾರೈಕೆಯನ್ನ ನಮ್ಮ ಮೌರ್ಯ ಅಕಾಡೆಮಿಯಿಂದ ನಾನು ಇವತ್ತು ಹಾರೈಸ್ತಾ ಇದ್ದೇನೆ. ಆಮೇಲೆ ಬರ್ಲಿರ್ತಕ್ಕಂಥ ಕೆ ಎಸ್ ಹೊಸ ನೋಟಿಫಿಕೇಶನ್ ಏನಾಗ್ತಾ ಇದೆ, ಆ ಹೊಸ ನೋಟಿಫಿಕೇಶನ್ ಅಲ್ಲಿಯೂ ಕೂಡ ನಾನು ಮತ್ತೆ ನಮ್ಮ ಈ ಒಂದು ಯಶಸ್ಸಿನ ಆಧಾರದಲ್ಲಿಯೇ ವಿದ್ಯಾರ್ಥಿಗಳಿಗೆ ಪ್ರಿಲಿಮ್ಸ್ ಕಮ್ ಮೇನ್ಸ್ ಅಂತಕ್ಕಂಥ ಒಂದು ಹೊಸ ಕೋರ್ಸ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಆ ಒಂದು ಹೊಸ ಕೋರ್ಸ್ ನಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಿಲಿಮ್ಸ್ ಲಿಂದಲೇ ತರಬೇತಿಯನ್ನ ಕೊಟ್ಟು ಮುಖ್ಯ ಪರೀಕ್ಷೆಯಲ್ಲಿಯೂ ಕೂಡ ಒಳ್ಳೆಯ ತರಬೇತಿಯನ್ನ ಕೊಟ್ಟು ಒಳ್ಳೆಯ ಮಾಡೆಲ್ ಆನ್ಸರ್ಸ್ ಗಳನ್ನ ಕೊಟ್ಟು ಹಿಂದಿನಕ್ಕಿಂತಲೂ ಇನ್ನೂ ಉನ್ನತ ಮಟ್ಟದ ಒಂದು ತರಬೇತಿಯನ್ನ ಕೊಟ್ಟು ಬಹುತೇಕ ಕೆ ಎಸ್ ಆಯ್ಕೆ ಪಟ್ಟಿಯಲ್ಲಿ ಮೌರ್ಯ ಅಕಾಡೆಮಿಯ ವಿದ್ಯಾರ್ಥಿಗಳೇ ಇರಬೇಕು, ಆ ನಿಟ್ಟಿನಲ್ಲಿ ತರಬೇತಿಯನ್ನ ಕೊಡೋದಕ್ಕೆ ನಾನು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಸೊ ಬರ್ಲಿರ್ತಕ್ಕಂಥ ಕೆ ಎಸ್ ಪರೀಕ್ಷೆಗೆ ನೀವೆಲ್ಲರೂ ನಿಮ್ಮ ಒಂದು ಒಳ್ಳೆಯ ಒಂದು ಪ್ರಯತ್ನವನ್ನ ಪ್ರಾರಂಭಿಸುವುದರ ಜೊತೆಗೆ ಮೌರ್ಯ ಅಕಾಡೆಮಿಯಿಂದ ಮೌರ್ಯ ಅಕಾಡೆಮಿಯ ಜೊತೆಗೆ ನೀವು ಸೇರ್ಕೊಂಡ್ರೆ ನಿಮ್ಮ ಭವಿಷ್ಯದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಆಗಿ ಒಂದು ಒಳ್ಳೆಯ ಬದಲಾವಣೆಯನ್ನ ತರ್ತೇನೆ ಅಂತಕ್ಕಂಥ ಭರವಸೆಯನ್ನ ಕೊಟ್ಟು, ಸೊ ನಮ್ಮ ತರಬೇತಿಯನ್ನ ಕೆಲವೇ ದಿನಗಳಲ್ಲಿ ನಾವು ಆನ್ಲೈನ್ ತರಬೇತಿಯನ್ನ ಮೌರ್ಯ ಅಕಾಡೆಮಿಯಿಂದ ಪ್ರಿಲಿಮ್ಸ್ ಕಮ್ ಮೇನ್ಸ್ ಕೋರ್ಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಬಹುತೇಕ ಆಸಕ್ತ ವಿದ್ಯಾರ್ಥಿಗಳು ನಮ್ಮನ್ನ ಸಂಪರ್ಕಿಸಿ, ಸೊ ಈಗ ಯಾವ ಹದಿನೈದು ವಿದ್ಯಾರ್ಥಿಗಳನ್ನ ನಾನು ಸಂದರ್ಶನಕ್ಕೆ ಆಯ್ಕೆ ಮಾಡೋದ್ರಲ್ಲಿ ಶತಪ್ರಯತ್ನವನ್ನ ಮಾಡಿದ್ದೇನೆ. ಸೊ ಅದಕ್ಕಿಂತಲೂ ಒಳ್ಳೆಯ ಉನ್ನತ ಮಟ್ಟದ ಪ್ರಯತ್ನವನ್ನ ಪಟ್ಟು ನಿಮ್ಮೆಲ್ಲರ ಒಂದು ಯಶಸ್ಸಿಗೆ ನಾವು ಪ್ರಯತ್ನ ಪಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. Thank you, thank you so much.